ಇನ್ನು ಪ್ರಯಾಗ್ರಾಜ್ನಲ್ಲಿ ಸಂಭವಿಸಿದಂತ ಕಾಲ್ತುಳಿತದಲ್ಲಿ ನಾಲ್ವರು ಸಾವನ್ನಪ್ಪಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಮರಣೋತ್ತರ ಪರೀಕ್ಷೆಯನ್ನ ಮಾಡದೇನೆ ಡೆತ್ ಸರ್ಟಿಫಿಕೇಟ್ ಕೊಟ್ರ ಉತ್ತರಪ್ರದೇಶ ಸರ್ಕಾರ? ಮರಣೋತ್ತರ ಪರೀಕ್ಷೆಯನ್ನ ನಡೆಸದೇನೆ ಡೆತ್ ಸರ್ಟಿಫಿಕೇಟ್ ಅನ್ನ ನೀಡಿದ್ಯಾ? ಮೃತ ನಾಲ್ವರ ಡೆತ್ ಸರ್ಟಿಫಿಕೇಟ್ ಇದೀಗ ಟಿವಿ ನೈನ್ಗೆ ಲಭ್ಯವಾಗಿದೆ. ಬೆಳಗಾವಿಯ ಮೂಲದ ಅರುಣ್ ಕೋಪರ್ಡೆ ಅಂತ, ಮಹದೇವಿ, ಜ್ಯೋತಿ, ಮೇಘ ಇವರು ನಾಲ್ಕು ಜನ ಮೃತಪಟ್ಟಿರ್ತಾರೆ. ನಾಲ್ಕು ಜನ ಕೂಡ ಬೆಳಗಾವಿ ಮೂಲದವರು. ಸಂಬಂಧಿಕರಿಗೆ ಡೆತ್ ಸರ್ಟಿಫಿಕೇಟ್ ಅನ್ನ ವಾಟ್ಸ್ಆಪ್ ಮಾಡಿದೆ. ಪ್ರಯಾಗ್ರಾಜ್ ಸೆಂಟ್ರಲ್ ಆಸ್ಪತ್ರೆಯ ಸರ್ಟಿಫಿಕೇಟ್ ಇದು. ಮರಣೋತ್ತರ ಪರೀಕ್ಷೆಯನ್ನ ನಡೆಸದೇನೆ ಡೆತ್ ಸರ್ಟಿಫಿಕೇಟ್ ಅನ್ನ ಕೊಡಲಾಗಿದೆ. ಬೆಳಗಾವಿಯಲ್ಲಿ ಜಿಲ್ಲಾಡಳಿತದಿಂದ ಪೋಸ್ಟ್ಮಾರ್ಟಂ ನಡೆಸಲಾಗಿತ್ತು. ಪೋಸ್ಟ್ಮಾರ್ಟಂ ಬಳಿಕ ನಾಲ್ವರ ಶವವನ್ನ ಜಿಲ್ಲಾಡಳಿತ ಹಸ್ತಾಂತರ ಮಾಡಿದೆ. ಅಂತ ಹೇಳಿದ್ರೆ ಇಲ್ಲಿ ಬೆಳಗಾವಿಗೆ ಮೃತದೇಹವನ್ನ ರವಾನೆ ಮಾಡಿದ ನಂತರದಲ್ಲಿ ಪೋಸ್ಟ್ಮಾರ್ಟಂ ಅನ್ನ ಬೆಳಗಾವಿಯ ಜಿಲ್ಲಾಡಳಿತ ನಡೆಸುತ್ತೆ. ಆ ನಂತರದಲ್ಲಿ ಅದನ್ನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗುತ್ತೆ ಶವಗಳನ್ನ. ಬಟ್ ಇಲ್ಲಿ ಏನಾಗಿದೆ, ಮರಣೋತ್ತರ ಪರೀಕ್ಷೆಯನ್ನ ಏನೂ ಕೂಡ ನಡೆಸದೇನೆ ಉತ್ತರ ಪ್ರದೇಶ ಸರ್ಕಾರ ಡೆತ್ ಸರ್ಟಿಫಿಕೇಟ್ ಅನ್ನ ನೀಡಿದ್ಯಾ ಅನ್ನುವಂತ ವಿಚಾರಗಳು ಇದೀಗ ಚರ್ಚೆಗೆ ಬರ್ತಾ ಇದೆ. ಟಿವಿ ನೈನ್ಗೆ ಸರ್ಟಿಫಿಕೇಟ್ಗಳು ಲಭ್ಯವಾಗಿದೆ. ಡೆತ್ ಡೆತ್ ಸರ್ಟಿಫಿಕೇಟ್ ಬೆಳಗಾವಿಯ ಅರುಣ್ ಕೋಪರ್ಡೆ, ಮಹದೇವಿ, ಜ್ಯೋತಿ ಹಾಗೆ ಮೇಘ ಈ ನಾಲ್ಕು ಜನ ಮೃತಪಡ್ತಾರೆ. ಇದೀಗ ಡೆತ್ ಸರ್ಟಿಫಿಕೇಟ್ ಅನ್ನ ವಾಟ್ಸ್ಆಪ್ ಮಾಡಲಾಗಿದೆ. ಪ್ರಯಾಗ್ರಾಜ್ ಸೆಂಟ್ರಲ್ ಆಸ್ಪತ್ರೆಯ ಸರ್ಟಿಫಿಕೇಟ್ ಇದು. ಮರಣೋತ್ತರ ಪರೀಕ್ಷೆನೇ ಮಾಡ್ದೇನೆ ಡೆತ್ ಸರ್ಟಿಫಿಕೇಟ್ ಅನ್ನ ಕಳಿಸಿದ್ದಾರೆ ಸಂಬಂಧಿಕರಿಗೆ. ಆ ಡೆತ್ ಸರ್ಟಿಫಿಕೇಟ್ ವಾಟ್ಸ್ಆಪ್ ಏನ್ ಮಾಡಿದಾರಲ್ಲ ಅದರ ಫೋಟೋವನ್ನ ನೀವು ಸ್ಕ್ರೀನ್ ನಲ್ಲಿ ಗಮನಿಸಬಹುದಾಗಿದೆ. ಇದು ಯಾರ ನಿರ್ಲಕ್ಷ್ಯ, ಯಾಕೆ ನಿರ್ಲಕ್ಷ್ಯ? ಒಂದು ಕಡೆಯಲ್ಲಿ ಆಗಿರುವಂತಹ ಘಟನೆಯ ಬಗ್ಗೆನೇ ವಿರೋಧಗಳು ವ್ಯಕ್ತವಾಗ್ತಾ ಇದೆ, ತೀವ್ರ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಒಂದೊಳ್ಳೆ ಪುಣ್ಯ ಸ್ನಾನ, ಪುಣ್ಯ ಕ್ಷೇತ್ರಕ್ಕೆ ಹೋಗಿರೋರು ಶವವಾಗಿ ವಾಪಸ್ ಬಂದ್ರು ಅನ್ನುವಂತ ನೋವು ಕುಟುಂಬಸ್ಥರನ್ನ ಕಾಡ್ತಾ ಇದೆ. ಈ ನಡುವೆ ಉತ್ತರ ಪ್ರದೇಶ ಸರ್ಕಾರದ ನಿರ್ಲಕ್ಷ್ಯ ಕೂಡ ಎದ್ದು ಕಾಣ್ತಾ ಇದೆ. ಯಾವುದೇ ಪೋಸ್ಟ್ಮಾರ್ಟಮ್ ಅನ್ನ ಮಾಡ್ದೇನೆ ಡೆತ್ ಸರ್ಟಿಫಿಕೇಟ್ ಅನ್ನ ಕಳಿಸಿದ್ದಾರೆ. ಸಂಬಂಧಿಕರಿಗೆ ವಾಟ್ಸ್ಆಪ್ ಮಾಡಿರುವಂತಹ ಡೆತ್ ಸರ್ಟಿಫಿಕೇಟ್ ಅನ್ನ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ.